ಎಲ್ರಿಗೂ ನಮಸ್ಕಾರ. Welcome to AgriXplore with Pradeep YouTube channel. ನಾನಿವತ್ತು ನಮ್ಮ ದೇಶದ ಪ್ರತಿಯೊಬ್ಬ ರೈತರು ತಿಳಿದಿರಲೇಬೇಕಾದಂತಹ ಬಹಳ ಮುಖ್ಯವಾದ ವಿಷಯ ಬಗ್ಗೆ ತಿಳ್ಸಕ್ ಬಂದಿದ್ದೇನೆ. ಅದು ಏನು ಅಂತಂದ್ರೆ M S P, minimum support price, ಕನಿಷ್ಠ ಬೆಂಬಲ ಬೆಲೆ. ಇದ್ರ ಬಗ್ಗೆ ನಮ್ಮ ರೈತರಿಗೆ ಗೊತ್ತಿರಲೇಬೇಕು. ಏಕೆ ಅಂತಂದ್ರೆ ಇದು ನಮ್ಮ ಸರ್ಕಾರ ರೈತ ಬಾಂಧವರಿಗೆ ನೀಡ್ತಕ್ಕಂಥ ಭದ್ರತಾ ವ್ಯವಸ್ಥೆ ಇದ್ದ ಹಾಗೆ. ಏಕೆ ಅಂತಂದ್ರೆ ಈಗ farmers ಎಲ್ಲ ಬೆಳೀತಾ ಇರ್ತಾರೆ ಬೆಳೆಗಳನ್ನ. ಬೆಳೆದ ಮೇಲೆ ಅವ್ರಿಗೊಂದು ಭಯ ಇರುತ್ತೆ, ಮುಂದೆ ಯಾವ ರೀತಿ ಮಾರ್ಕೆಟಲ್ಲಿ ಪ್ರೈಸ್ ಸಿಗುತ್ತೆ ನನ್ನ ಪ್ರಾಡಕ್ಟಿಗೆ, ಅಥವಾ ಪ್ರೈಸ್ ಕಡಿಮೆ ಆಗ್ಬೋದು, ಬೆಲೆ ಜಾಸ್ತಿ ಆಗ್ಬೋದು, ಅಥವಾ ನಷ್ಟ ಆಗ್ಬೋದು ಅನ್ನೋದು ಭಯ ಇರುತ್ತೆ. ಆ ಭಯ ಕಡಿಮೆ ಮಾಡೋಕ್ಕೋಸ್ಕರ ನಮ್ಮ ಸರ್ಕಾರ ನಮ್ಮ ರೈತ ಬಾಂಧವರಿಗೋಸ್ಕರ M S P ಅದನ್ನ ತಂದಿದೆ. ಇದರಿಂದ ರೈತರಿಗೆ ಒಂದು ಧೈರ್ಯ ಬರುತ್ತೆ, ಓ ನಾನು ಈ ರೀತಿ ಬೆಂಬಲ ಬೆಲೆ ಸಿಕ್ತು ಅಂದ್ರೆ ನಾನು ಆರಾಮಾಗಿ ನಾನು ಬೆಳೆದ ಬೆಳೆದಿರ್ತಕ್ಕಂಥ ಬೆಳೆನ ಮುಂದೆ ಸೇಲ್ ಮಾಡ್ಬೋದು. ನೆಕ್ಸ್ಟ್ ಇದು ಹೇಗೆ, ಇದು ಏನು ಇಂಪಾರ್ಟೆನ್ಸ್ ಇದ್ರದ್ದು ಏನು, ಮತ್ತು ಇದು ಯಾವ ರೀತಿ ನಮ್ಮ ಯಾರಿಗೆ ಲಾಭ ಇದೆ, ಇದರಿಂದ ಜಾಸ್ತಿ farmers ಯಾವ ರೀತಿ ಅನುಕೂಲ ತಗೋಬೇಕು ಅದನ್ನ ಈಗ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಬನ್ನಿ ಕರೆಕ್ಟಾಗಿ. MSP ಅಂತಂದ್ರೆ ಏನು? MSP ಅಂತಂದ್ರೆ ಒಂದು ನಮ್ಮ ಸರ್ಕಾರ ನಮ್ಮ ರೈತ ಬಾಂಧವರಿಗೋಸ್ಕರ ಅಥವಾ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಒಂದು ಕನಿಷ್ಠ ಬೆಂಬಲ ಬೆಲೆ ಅಂತ ನಿರ್ಧಾರ ಮಾಡುತ್ತೆ. ಆ ನಿರ್ಧಾರ ಆದ್ಮೇಲೆ ಆ ಬೆಲೆಕ್ಕಿಂತ ಕಡಿಮೆ ಯಾವುದೇ ಕಾರಣಕ್ಕೂ ಯಾರು ಪರ್ಚೇಸ್ ಮಾಡಬಾರ್ದು. ಅದನ್ನ farmers ಅರ್ಥ ಮಾಡ್ಕೋಬೇಕು. ಓ ರೈತರಿಗೆ ಸರ್ಕಾರ ಇಷ್ಟು ಆಲ್ರೆಡಿ minimum support price ಕೊಟ್ಟಿದೆ ಅಂದಮೇಲೆ ಅದಕ್ಕಿಂತ ಕಡಿಮೆ ಬಂದ್ರೆ ನೀವು ಕೊಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಗೌರ್ಮೆಂಟ್ ಆಲ್ರೆಡಿ ಇದೆ, ಪ್ರೊಕ್ಯೂರ್ಮೆಂಟ್ ಮಾಡುತ್ತೆ. ಅಷ್ಟು ಅರ್ಜೆಂಟ್ ಇತ್ತು ಅಂದ್ರೆ, ಅಷ್ಟು ಬೇಕಾಗಿ ಅರ್ಜೆಂಟ್ ಇತ್ತು ಅನ್ನೋದಾದ್ರೆ ಅದಕ್ಕಿಂತ ಹೆಚ್ಚಿಗೆ ಪ್ರೈಸ್ ಇದ್ರೆ ಅಷ್ಟೇ ಮಾತ್ರ ನೀವು ಸೇಲ್ ಮಾಡಬೇಕಾಗಿ ವಿನಂತಿ. ಇದು ಹೇಗೆ ಏನು MSP ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟೆ. ಈಗ ನೆಕ್ಸ್ಟು MSP ಉದ್ದೇಶ. MSP ಉದ್ದೇಶ ಅಂತಂದ್ರೆ ರೈತರ ಆದಾಯ ಭದ್ರತೆಯನ್ನು ಒದಗಿಸೋದು. ಅಂದ್ರೆ ರೈತರಿಗೆ ಆದಾಯ ಬದ್ಧ ಭದ್ರತೆ ಅಂದ್ರೆ ಫಿಕ್ಸ್, ನಾ ಇಷ್ಟು ಕೊಡ್ತೀನಿ ಅಂತ ಸರ್ಕಾರ ಘೋಷಣೆ ಮಾಡ್ತಂದ್ರೆ ಇಷ್ಟು ಕೊಡ್ಲೇಬೇಕು. ಹಾಗಾದ್ರೆ ರೈತರು ಯಾವುದೇ ಕಾರಣಕ್ಕೂ ಭಯ ಅನ್ನೋದು ಇರೋದಿಲ್ಲ. ಜೊತೆಗೆ ಇದರಿಂದ ರೈತರ ಆರ್ಥಿಕ ಪರಿಸ್ಥಿತಿ ಕೂಡ ಅನುಕೂಲ ಆಗುತ್ತೆ. ಮುಂದಿನ ವರ್ಷ ರೈತರು ಬೆಳೆ ಬೆಳಿಬೇಕು ಅಂತಂದ್ರೆ ಇದು ಒಂದು ಅವರಿಗೆ ಉತ್ತೇಜನ ನೀಡುತ್ತೆ. ಓ ಹೌದು, ನಾನು ಏನಾದ್ರೂ ಬೆಳೆದ್ರೆ ನನ್ನ ಪ್ರಾಡಕ್ಟಿಗೆ ಪ್ರೈಸ್ ಕಡಿಮೆ ಆಯ್ತು ಅಂದ್ರೆ ಸರ್ಕಾರ ನನಗೆ ಬೆಂಬಲ ಬೆಲೆ ನೀಡುತ್ತೆ ಅನ್ನೋ ಅನ್ನೋದೊಂದು ಮೈಂಡಲ್ಲಿ ಬರುತ್ತೆ. ಹಾಗಾಗಿ ಅವ್ನು ನೆಕ್ಸ್ಟ್ ಬೆಳಿಬೇಕು ಅಂತಂದ್ರೆ ಇದೊಂದು ಉತ್ತೇಜನ ಇದ್ದಾಗೆ. MSP ಅಂದ್ರೆ ಕನಿಷ್ಠ ಬೆಂಬಲ ಬೆಲೆಯನ್ನು ಯಾರು ನಿಗದಿಪಡಿಸ್ತಾರೆ? ಇದನ್ನ ಯಾರು ನಿಗದಿಪಡಿಸ್ತಾರೆ ಅಂತಂದ್ರೆ ಸಿ ಎ ಸಿ ಪಿ ಅಂತ ಒಂದು ಸಮಿತಿ ಇದೆ. ಆ ಸಿ ಎ ಸಿ ಪಿ ಸಮಿತಿ ಏನ್ ಮಾಡುತ್ತೆ ಅಂತಂದ್ರೆ ನಮ್ಮ ರೈತರು ಬೆಳೆಯಕ್ಕೆ ಎಷ್ಟು ಖರ್ಚಾಯ್ತು ವೆಚ್ಚ ನೋಡ್ತಾರೆ ಫಸ್ಟ್. ಆ ವೆಚ್ಚ ನೋಡಾದ್ಮೇಲೆ ಈಗ ರೀಸೆಂಟ್ ಆಗಿ ಟ್ರೆಂಡ್ ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಎಷ್ಟಿದೆ, ಮಾರ್ಕೆಟ್ ದರ ಎಷ್ಟಿದೆ ಅದನ್ನ ಫಸ್ಟ್ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಎಷ್ಟಿದೆ ಈ ಪ್ರಾಡಕ್ಟ್ ಅಥವಾ ಈ ಪ್ರಾಡಕ್ಟ್ ಎಷ್ಟು ಅವಶ್ಯಕತೆ ಇದೆ ಅಂತ ಹೇಳಿ ಚೆಕ್ ಮಾಡ್ತಾರೆ. ಅದೆಲ್ಲ ಆಗಿ ಫೈನಲೈಸ್ಡ್ ಆದ್ಮೇಲೆ ಕೇಂದ್ರ ಸಚಿವ ಸಂಪುಟಕ್ಕೆ ಅದನ್ನ ಸಲ್ಲಿಸ್ತಾರೆ. ಆ ಕೇಂದ್ರ ಸಚಿವ ಸಂಪುಟ ಅದನ್ನ ಫೈನಲ್ ಆಗಿ ಸರ್ಕಾರ ಫೈನಲ್ ಆಗಿ ಚೆಕ್ ಮಾಡಿ ಎಲ್ಲ ಕರೆಕ್ಟ್ ಅನ್ಸಿದ್ರೆ ಅದು ಸರ್ಕಾರ ಅನುಮೋದನೆ ಮಾಡುತ್ತೆ. ಇದು ಹೇಗೆ ಯಾರು ಅನುಮೋದನೆ ಮಾಡ್ತಾರೆ ಅನ್ನೋದಕ್ಕೆ ಕೊಟ್ಟೆ ಎಕ್ಸಾಂಪಲ್. ನಿಮಗೆಲ್ಲ ಗೊತ್ತಿರಬೇಕು ಸರ್ಕಾರ ಎಷ್ಟು ಬೆಳೆಗಳಿಗೆ ಮತ್ತು ಯಾವ್ಯಾವ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡುತ್ತೆ ಅನ್ನೋದು. ಇದರಲ್ಲಿ ವರ್ಷಕ್ಕೆ ಸುಮಾರು ಇಪ್ಪತ್ತೆರಡು ಬೆಳೆಗಳಿಗೆ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ನೀಡುತ್ತೆ. ಇದರಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಈಗ. ಮೊದಲನೇದಾಗಿ ಖರೀಫ್ ಬೆಳೆಗಳು. ಖರೀಫ್ ಬೆಳೆಗಳಲ್ಲಿ ಅಕ್ಕಿ, ಜೋಳ, ನವಣೆ, ಹತ್ತಿ, ತೊಗರಿ ಮತ್ತು ಮೂಂಗ್ ಅಂತ, ಮೂಂಗ್ ಅಂದರೆ ಹೆಸರು ಕಾಳು, ಉದ್ದಿನಕಾಳು, ಎಳ್ಳು, ಕಡಲೆ ಇತ್ಯಾದಿ ಬೆಳೆಗಳು ಖರೀಫಲ್ಲಿ ಬರ್ತವೆ. ಜೊತೆಗೆ ರಬಿ ಬೆಳೆಗಳಲ್ಲಿ ಗೋಧಿ ಮತ್ತು ಗ್ರಾಮ್ ಇರ್ತಾವಲ್ಲ, ಗ್ರಾಮ್ ಅಂದರೆ ಕಾಳುಗಳು ಇರ್ತಾವಲ್ಲ ಅವು, ಮೆಣಸಿನಕಾಳು, ಸಾಸಿವೆ, ಬಾರ್ಲಿ ಮತ್ತು ಇತರ ಬೆಳೆಗಳು ಅಂದರೆ ಕಮರ್ಷಿಯಲ್ ಕ್ರಾಪ್ಸ್. ಇದರಲ್ಲಿ ಕಬ್ಬು, ಜೂಟ್ ಮತ್ತು ತೆಂಗು. ಇಷ್ಟು ಬೆಳೆಗಳಿಗೆ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಒದಗಿಸುತ್ತೆ. ಇದು ಗೊತ್ತಿರಲಿ ಎಲ್ಲ ರೈತ ಬಾಂಧವರಿಗೂ. MSP ರೈತರಿಗೆ ಹೇಗೆ ಸಹಾಯ ಮಾಡುತ್ತೆ ಅಂತಂದ್ರೆ, ಪ್ರೆಸೆಂಟ್ ಮಾರ್ಕೆಟಲ್ಲಿ ಪ್ರೈಸ್ ಕಡಿಮೆ ಆದರೆ ಅಥವಾ ಬೆಲೆ ಕಡಿಮೆ ಆದರೂ ಕೂಡ ಸರ್ಕಾರವೇ ಖುದ್ದಾಗಿ ಖರೀದಿ ಮಾಡುತ್ತೆ ನಿಮ್ಮ ಪ್ರಾಡಕ್ಟ್ನ. ನೀವೇನು ಪ್ರೊಡ್ಯೂಸ್ ಮಾಡಿರ್ತೀರಲ್ಲ ಅದನ್ನು ಸರ್ಕಾರವೇ ಖುದ್ದಾಗಿ ಪ್ರೊಕ್ಯೂರ್ಮೆಂಟ್ ಮಾಡುತ್ತೆ. ಥ್ರೂ ಎದ್ರ ಮುಖಾಂತರ ಪ್ರೊಕ್ಯೂರ್ ಮಾಡುತ್ತೆ ಅಂದರೆ F C I, Food Corporation of India ಜೊತೆಗೆ ನ್ಯಾಫೆಡ್ ಮುಖಾಂತರ ಇವ ಸಂಸ್ಥೆಗಳಿದಾವಲ್ಲ, ಇದ್ರ ಜೊತೆಗೆ ನೀವೆಲ್ಲ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಪ್ರೊಕ್ಯೂರ್ಮೆಂಟ್ ಮಾಡಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಟ್ಟು ಅದು ಪ್ರೊಕ್ಯೂರ್ ಮಾಡ್ಕೊಂಡಿರ್ತವು. ಅದರಿಂದ ದೇಶದ ಆಹಾರ ಭದ್ರತೆ ಕೂಡ ಹೆಚ್ಚಾಗುತ್ತೆ, ನಿಮಗೆ ಕನಿಷ್ಠ ಬೆಂಬಲ ಬೆಲೆ ಕೂಡ ಸಿಗುತ್ತೆ, ಜೊತೆಗೆ ನಿಮ್ಮ ಆರ್ಥಿಕವಾಗಿ ಉನ್ನತಿ ಹೊಂತೀರ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಉದಾಹರಣೆ. ಒಬ್ಬ ರೈತ ಭತ್ತ ಬೆಳೆದಿರ್ತಾರೆ. ಆ ಭತ್ತ ಬೆಳೆಯೋಕ್ಕೆ ಖರ್ಚು ಎಷ್ಟಾಗಿರುತ್ತೆ ಅಂತಂದರೆ ಹದಿನೆಂಟು ರೂಪಾಯಿ ಖರ್ಚು ಮಾಡಿರ್ತಾನೆ. ಆದರೆ ಸರ್ಕಾರ ಘೋಷಣೆ ಮಾಡೋದು ಎರಡು ಸಾವಿರದ ಎರಡುನೂರು ರೂಪಾಯಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಘೋಷಣೆ ಮಾಡಿರುತ್ತೆ ಆ ವರ್ಷ. ಆದರೆ ಆ ಕರೆಂಟ್ ಮಾರ್ಕೆಟ್ ಪ್ರೈಸು ಎರಡು ಸಾವಿರ ರೂಪಾಯಿ. ಆಗ ರೈತ ಹೆದರೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಮಾರುಕಟ್ಟೆ ಅಂದರೆ ಗೌರ್ಮೆಂಟ್ ಮಾರುಕಟ್ಟೆಗೆ ಅಥವಾ ಗೌರ್ಮೆಂಟ್ ಮಾರ್ಕೆಟ್ಗೆ ಹೋಗಿ ತಾನು ಬೆಳೆದಿರ್ತಕ್ಕಂಥ ಬೆಳೆನ ಪ್ರೊಡ್ಯೂಸ್ ಇರುತ್ತಲ್ಲ ಅದನ್ನೇ ಮಾರ್ಕೆಟಿಗೆ ಕೊಟ್ಟಾಗ ಎರಡು ಸಾವಿರದ ಎರಡುನೂರು ರೂಪಾಯಿ ಸಿಗುತ್ತೆ ಅವನಿಗೆ. ಅವಾಗ ಲಾಭ ಎಷ್ಟಾಯಿತು? ನಾನ್ನೂರು ರೂಪಾಯಿ ಆಯಿತು. ಹಾಗಾಗಿ ನಮ್ಮೆಲ್ಲ ರೈತ ಬಾಂಧವರಿಗೆ ಇದ್ರ ಬಗ್ಗೆ ಗೊತ್ತಿರಬೇಕು. ಏಕೆ ಅಂತಂದರೆ ಅದ್ರ ಬಗ್ಗೆ ಅಪ್ಡೇಟ್ ನೋಡ್ಕೊಂತೀರಿ, ಎಲ್ಲ ವೆಬ್ಸೈಟ್ ಇರುತ್ತೆ, ಚಾನಲ್ ನನ್ನ ಮುಖಾಂತರ ತಿಳಿಸ್ತಾ ಇರ್ತೀನಿ. ಯಾವಾಗಾದರೂ ಅನುಕೂಲ ಆಯ್ತಂದರೆ YouTube Channel ಮುಖಾಂತರ ತಿಳಿಸ್ತಾ ಇರ್ತೀನಿ, ಹೇಗೆ ಚೆಕ್ ಮಾಡೋದು, ಹೇಗೆ ಮಾಡೋದು ಅದ್ರ ಬಗ್ಗೆ ತಿಳಿಸ್ತಾ ಇರ್ತೀನಿ. ಅದ್ರ ಬಗ್ಗೆ ಬೇಸಿಕ್ ನಾಲೆಜ್ ಕೊಡ್ತೇನೆ, ಇದ್ರ ಬಗ್ಗೆ ಅವೇರ್ನೆಸ್ ಇರಲಿ. ಜೊತೆಗೆ ಎಲ್ಲ ವೆಬ್ಸೈಟ್ಗಳಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತಾರೆ, ಅದು ನೋಡ್ಕೊಂತಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಓ ಈಗ ಭತ್ತಕ್ಕಾಯ್ತು ಉದಾಹರಣೆ, ಈ ಬೇರೆ ಬೇರೆ ಬೆಳೆಗಳಿಗೆ ಯಾವ ರೀತಿ ಕಮರ್ಷಿಯಲ್ ಕ್ರಾಪ್ಸ್ ಇರ್ತವೆ, ಅದಕ್ಕೆ ಯಾವ ರೀತಿ ಬೆಂಬಲ ಬೆಲೆ ಇದೆ ಈ ವರ್ಷ ನೋಡ್ಕೊಂಡ್ರೆ ನಿಮಗೆ ನಾಲೆಜ್ ಬರುತ್ತೆ. ಓ ನಾ ಇಷ್ಟು ಪ್ರೊಡಕ್ಷನ್ ಮಾಡಿದರೆ ನನಗೆ ಸಮಾಧಾನ ಇದೆ, ರೈತರಿಗೆ ಸಮಾಧಾನ ಸಿಗುತ್ತೆ. ಓ ಹೌದು ಬಿಡು, ನಾನು ಮುಂದಿನ ಮಾರ್ಕೆಟಲ್ಲಿ ಮುಂದಿನ ವರ್ಷ ಬರ್ತಕ್ಕಂಥ ಮಾರ್ಕೆಟಲ್ಲಿ ನಾನು ಚೆನ್ನಾಗಿ ಲಾಭ ತೆಗೋಬೋದು ಅನ್ನೋದೊಂದು ಧೈರ್ಯ ಇರುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ಬರ್ತಕ್ಕಂಥ ಇಯರ್ನಲ್ಲಿ ಅವ್ನು ಬೆಳೆಯೋಕೆ ಉತ್ತೇಜನ ಹೊಂದುತ್ತೆ. ಇದರಿಂದ ನಾವಿಷ್ಟೊತ್ತು MSP ಮುಖಾಂತರ ಆಗುವಂಥ ಲಾಭಗಳು ಮತ್ತು ಅದರಿಂದ ಯಾರಿಗೆ ಲಾಭ ಜಾಸ್ತಿ ಇದೆ, ಹೇಗಿದೆ ಅದ್ರ ಬಗ್ಗೆ ನೋಡಿದ್ವಿ. ಬಟ್ ಆದರೂ ಕೂಡ ಇದರಲ್ಲಿ ಕೂಡ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಇದೆ, ಅಂದರೆ ಸಮಸ್ಯೆಗಳು ಇದಾವೆ. ಆ ಸಮಸ್ಯೆಗಳೇನಂತಂದರೆ ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, MSP ಬಗ್ಗೆ. ಅದಕ್ಕೆ ನಾನು ಈ ವಿಡಿಯೋ ತಗೊಂಬಂದಿದ್ದು, ಇದನ್ನು ತಿಳಿಸ್ತಾ ಇದ್ದೇನೆ. ಜೊತೆಗೆ ಕೇವಲ ಕೆಲವೇ ಬೆಳೆಗಳಿಗೆ ಮಾತ್ರ MSP ಸಿಗ್ತಾ ಇದೆ, ಕನಿಷ್ಠ ಬೆಂಬಲ ಬೆಲೆ ಸಿಗ್ತಾ ಇದೆ. ಏಕೆ ಅಂತಂದ್ರೆ ಇಪ್ಪತ್ತೆರಡು ಬೆಳೆಗಳು ಬಿಟ್ಟು ಯಾವ ಬೆಳೆಗೂ ಸಿಗ್ತಾ ಇಲ್ಲ, ಒಂದು ಇಪ್ಪತ್ತೆರಡು ಬೆಳೆಗೆ ಅಷ್ಟೇ ಸಿಗ್ತಾ ಇದೆ. ಹಾಗಾಗಿ ಇದೊಂದು ಕೂಡ ಡಿಸ್ಅಡ್ವಾಂಟೇಜ್ ಆಗುತ್ತೆ. ಜೊತೆಗೆ ಸ್ಟೋರೇಜ್ ಮಾಡೋದು, ಟ್ರಾನ್ಸ್ಪೋರ್ಟೇಷನ್ ಕೂಡ ಸಮಸ್ಯೆ ಆಗ್ತಿದೆ, ಇದು ಕೂಡ ಒಂದು ಡಿಸ್ಅಡ್ವಾಂಟೇಜಸ್. ರೈತ ಬಂದವರೇ, ಇದಾಗಿತ್ತು. ಇಲ್ಲಿವರೆಗೂ ನೀವೆಲ್ಲ ಜ್ಞಾನ ಹೊಂದಿದ್ದೀರಾ MSP ಅಂತಂದ್ರೆ ಏನು, ಅದ್ರದ್ದು ಹೇಗೆ, ಅದು ಪ್ರೊಸೆಸ್ ಏನಿರುತ್ತೆ, ಜೊತೆಗೆ ಅದರಿಂದ ಸಿಗ್ತಕ್ಕಂಥ ಲಾಭಗಳು ಹೇಗೆ, ಅದ್ರ ಬಗ್ಗೆ ನೋಡ್ಕೊಂಡ್ರ. ಜೊತೆಗೆ ಈ ವಿಷಯನ ಇನ್ನೂ ಕೆಲವು ಜನರಿಗೆ ತಲುಪಿಸ್ಬೇಕು. ಆ ತಲುಪ್ಸೋ ಕರ್ತವ್ಯ ನಿಮ್ಮದು, ಅವರಿಗೆಲ್ಲ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ನಾ ಇಷ್ಟು ಇಷ್ಟೊತ್ತನಕ ಮಾಡಿದ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಇನ್ನು ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ನಾನು ಹೆಚ್ಚೆಚ್ಚು ವಿಷಯಗಳ ಬಗ್ಗೆ ನಿಮಗೆ ಸ್ವಲ್ಪ ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. MSP ಇದು ಕೇವಲ ಬೆಲೆ ಅಲ್ಲ, ಇದು ರೈತನ ಶ್ರಮಕ್ಕೆ ಕೊಡ್ತಕ್ಕಂಥ ಒಂದು ಗೌರವ ಅಂತ ಹೇಳ್ತಾ ನಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.